ಆನ್ ಸ್ಕ್ರೀನ್ ಮನೆನ ತೋರಿಸ್ತಾ ಇದ್ದೀನಿ, ಬನ್ನಿ. ಇದು ನೋಡಿರ್ಬೋದು, ಇಲ್ಲಿ ಗಾಡಿಗಳೆಲ್ಲ ನಿಲ್ಸಿರ್ತಾರೆ. ಆಮೇಲೆ the best part ಏನಂದ್ರೆ ಪೋಸ್ಟರ್ಸ್ ಎಲ್ಲ ಪ್ಲಾನ್ ಮಾಡ್ತಾರೆ. ಈಗ ಮೂವಿ ಪೋಸ್ಟರ್ಸ್ ಎಲ್ಲ ಒಂದು ವಟಾರ ಅಂದ್ಮೇಲೆ ಹಾಕಿರ್ತಾರಲ್ಲ, ಈ ಮೂವಿ ರಿಲೀಸ್ ಆಗ್ತಿದೆ, ಆ ಮೂವಿ ರಿಲೀಸ್ ಆಗ್ತಿದೆ ಅಂತ. ಟೆಲಿಕಾಸ್ಟ್ ಅಲ್ಲಿ ನೀವೆಲ್ಲ ನೋಡ್ಬೋದು, ಆ ತರ ಮೂವೀಸ್ ಪೋಸ್ಟರ್ಸ್ ಎಲ್ಲ ಹಾಕಿರ್ತಾರೆ ಎಲ್ಲ ಕಡೆ. ಅಂಡ್ ಇದು ಯಾವ್ದು ಗೋಡೆ ಅಲ್ಲ, ವುಡ್ ಮೇಲೆ ಈ ತರ ಪೇಂಟ್ ಮಾಡಿ ಒಂದು ಕ್ರಿಯೇಟ್ ಮಾಡಿರೋದು. So this is art work ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲಾ ಕಡೆ ಒಂದು ರಿಯಲ್ ಫೀಲಿಂಗ್ ಬರುತ್ತೆ. ಆ ಡೀಟೇಲ್ಸು ಅಷ್ಟೇ. ಗೋಡೆ ಮೇಲೆ ಒಂದು ಗಾಜು ಇರುತ್ತಲ್ಲ ಪ್ರೊಟೆಕ್ಷನ್ಗೋಸ್ಕರ, ಆ ತರ ಗಾಜುನು ಮಾಡಿದ್ದಾರೆ. So the details is amazing. ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಹಾಲು ತಗೋತೀವಿ, ನಂದಿನಿ ಪಾರ್ಲರ್. ಎಲ್ಲರಿಗೂ ದಿನ ಸ್ಟಾರ್ಟ್ ಆಗೋದೇ ಇಲ್ಲಿಂದ ಅಂತ ಅನ್ಸುತ್ತೆ. ಸೊ ಇದು ಹಾಲು, ಬಟ್ ಇದು ಸೆಟ್ಟೆ, ಬಟ್ ಆಕ್ಚುಲ್ ಅಂಗಡಿ ತರನೇ ನೀಟಾಗಿ ಮಾಡಿದ್ದಾರೆ. ಇದನ್ನು ಅಷ್ಟೇ ಎಕ್ಸ್ಟ್ರಾಸ್ ಎಲ್ಲ ಇಡ್ತಾರೆ ಗೊತ್ತಾ, ವೇಸ್ಟ್ ಆಗಿರೋದು ಅಥವಾ ಯೂಸ್ ಇಲ್ಲದೆ ಇರೋದು ಇಲ್ಲಿ ಇಡ್ತಾರಲ್ಲ ಗ್ಲಾಸಸ್ಸು, ಗ್ಲಾಸ್ ಬಾಟಲ್ಸು. ಸೊ ಎಲ್ಲದನ್ನು ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಒಳಗಡೆನೂ ಅಷ್ಟೇ, ಅಂಗಡಿ ಒಳಗೇನು ತುಂಬಾ ಡೀಟೇಲ್ಸ್ ಫಿಲ್ ಮಾಡಿದ್ದಾರೆ. ಆ ನಂದಿನಿ ಪಾರ್ಲರ್ ಅಲ್ಲಿ ಏನೇನಿರುತ್ತೆ, ಆ ಹಾಲಿನ ಬಾಟಲ್ಗಳು ಪ್ರತಿಯೊಂದನ್ನು ಫಿಲ್ ಮಾಡಿದ್ದಾರೆ. ಫ್ರಿಡ್ಜು, ಆಮೇಲೆ ಆ ಟೇಬಲ್ಸು ಪ್ರತಿಯೊಂದನ್ನು ಹಾಕಿದ್ದಾರೆ. ಇಲ್ಲಿ ಬಂದ್ರೆ ಪ್ರಾವಿಷನ್ ಸ್ಟೋರ್ ಅಂಗಡಿ. ನಮ್ಗೆ ಅರ್ಜೆಂಟಿಗೆ ದಿನಸಿ ಏನಾದ್ರೂ ಬೇಕಾದ್ರೆ ಪಕ್ಕದಲ್ಲೇ ಇರೋ ಪ್ರಾವಿಷನ್ ಸ್ಟೋರ್ಗೆ ಹೋಗ್ಬಿಟ್ಟು ನಾವೆಲ್ಲ ಖರೀದಿ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಪ್ರಾವಿಷನ್ ಸ್ಟೋರ್ ಇದನ್ನ ತೆಗೆದ್ರೆ ನೀವು ನೋಡ್ಬೋದು. ನೀವು ಆಕ್ಚುಲಿ ನಾನು ತೆಗಿಯಕ್ಕಾಗಲ್ಲ, ತುಂಬಾ ಹೆವಿ ಇರೋದ್ರಿಂದ. ನೀವು ಸೀನ್ಸ್ ಅಲ್ಲೆಲ್ಲ ನೋಡ್ಬೋದು, ಪ್ರತಿಯೊಂದು ಸ್ಯಾಶೆಟ್ಸು, ಚಾಕ್ಲೇಟ್ಸು, ಬಿಸ್ಕೆಟ್ ಪ್ಯಾಕೆಟ್ಸು ಎಲ್ಲದನ್ನು ಇಟ್ಟಿದ್ದಾರೆ. ಆಮೇಲೆ ಸೋಪು, ಬ್ರಷು ಎಲ್ಲದೂ ಇದೆ. ಒಂದಿನಕ್ಕೆ ಏನ್ ಬೇಕಾಗುತ್ತೋ ನಮಗ್ ಪ್ರಾವಿಷನ್ ಎಲ್ಲ ಇಮಿಡಿಯೇಟ್ ಸಿಗೋ ತರ ಮಾಡಿದ್ದಾರೆ. ಅಂಡ್ ಇದು ಯಾವ್ದು ನಾವು ತಗೊಳಕ್ಕಾಗಲ್ಲ, ಯಾಕಂದ್ರೆ ಅದು ಎಕ್ಸ್ಪೈರಿ ಡೇಟ್ ಆಗಿದೆ ಅಂತ ನಮ್ಗೆ ಹೆದರ್ಸಿದ್ದಾರೆ. ಓಕೆ, ಇಲ್ಲಿ ಕಾಫಿ ಮತ್ತೆ ಟೀ ಅಂಗಡಿ. ಕಾಫಿ ಟೀ ಅಂಗಡಿ ಬಂದ್ಬಿಟ್ಟು ಇಮಿಡಿಯೇಟ್ ಯಾರಿಗಾದ್ರೂ ಕಾಫಿ ಟೀ ಕುಡಿಬೇಕು ಅಥವಾ ಬಾದಾಮ್ ಹಾಲು ಕುಡಿಬೇಕಂದ್ರೆ ಆ ಅಂಗಡಿ ಇದು. This is also really nice and very well planned. And ಈ ಪೇಂಟು ಅಷ್ಟೇ ಈ ತರ ಹಾಕಿರ್ತಾರೆ, ಏನೇನೆಲ್ಲ ಸಿಗುತ್ತೆ ಅಂತೆಲ್ಲ ಹಾಕಿರ್ತಾರಲ್ಲ. This is also very very natural. ಅದೇ ತರ ಅಂಗಡಿ ರಿಯಲ್ ಹೇಗಿರುತ್ತೆ ಅದೇ ತರ ಪ್ಲಾನ್ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಬಂದ್ರೆ ಇಲ್ಲೊಂದು ಜಗ್ಲಿ, ಕೂತ್ಕೊಂಡು ಮಾತಾಡಕ್ಕೆ, ಆಮೇಲೆ ಊಟ ಆದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಕ್ಕೆ, ಇಮಿಡಿಯೇಟ್ ನಮ್ಗೆ ನಿದ್ದೆ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಇಲ್ಲಿ ನಾವು ಕೂತು ಮಾತಾಡ್ಬೋದು. ಸೀನ್ಸ್ ಅಲ್ಲೆಲ್ಲ ಮಾಡಿದೀವಿ ಸಾಕಷ್ಟು. ಸೊ ಇಲ್ಲಿ ಕೂತ್ ಮಾತಾಡಕ್ಕೆ, ಹಾಗೆ ಮರನು ತಂಪಾಗಿರೋದ್ರಿಂದ. ಅಂಡ್ ಇದು ಟ್ಯಾಮ್ರಿನ್ ಮರ, ಹುಣಸೆ ಮರ ಇರೋದ್ರಿಂದ ಅಜ್ಜಿ ಎಲ್ಲ ಹುಣಸೆಕಾಯಿ ಕಿತ್ಕೊಂಡು ನಮ್ಗೆ ಆ ಅದೇನೋ ತೊಕ್ಕು ಎಲ್ಲ ಮಾಡ್ಕೊಡ್ತಾರೆ, ಹುಣಸೆಕಾಯಿ ತೊಕ್ಕು ಅದನ್ನೆಲ್ಲ ಮಾಡ್ಕೊಡ್ತಾರೆ. ಸೊ ಒಳಗ್ ಹೋಗೋಣ, ನೋಡೋಣ ಏನೇನೆಲ್ಲ ಇದೆ ಅಂತ.
ಇದು ಶಾಂತಮ್ಮನ ವಟಾರ. ಒಂದಷ್ಟು ಮನೆಗಳಿದೆ. ಎಷ್ಟು ಡೀಟೇಲ್ಸ್ ಬ್ಯೂಟಿಫುಲ್ ಆಗಿದೆ ಅಂದ್ರೆ, ಇಲ್ಲಿ ಎಲೆಕ್ಟ್ರಿಕ್ ಬಾಕ್ಸ್ ಇರ್ಬೋದು, ಮೀಟರ್ ಬಾಕ್ಸ್ ಹೇಗಿರುತ್ತೆ ಅಂತ ಒಂದು ಡೀಟೇಲ್ಸು, ಗಾಜು ಎಲ್ಲ ಮಿಡ್ಲ್ ಕ್ಲಾಸ್ ಮನೇಲೂ ಆಗಿರುತ್ತೆ, ಗಾಜು ಹೊಡೆದೋಗಿರುತ್ತೆ, ಬಟ್ ಹಾಕಿಸ್ಬೇಕು ಅಂತ ಅನ್ಕೊಂಡಿರ್ತೀವಿ, ಬಟ್ ಆಗಿರಲ್ಲ. ಅಂಡ್ ಇಲ್ಲಿ ಡೋರು, ಡೋರ್ಗೆ ಆ ಒಂದು ಡೀಟೇಲ್ಸು, ಮೇಲ್ಗಡೆ ಮನೆ ಇರುತ್ತೆ ಫಸ್ಟ್ ಫ್ಲೋರಲ್ಲಿ. ಆಮೇಲೆ ಬಟ್ಟೆ ಒಣಗಾಕಿರೋ ಡೀಟೇಲ್ಸ್ ಇರ್ಬೋದು, ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಇಲ್ಲಿ ಎಲ್ಲ ನೀವು ಹತ್ತು ಹೋಗ್ಬೋದು, ಬಟ್ ಯಾವುದಕ್ಕೂ ಒಳಗಡೆ ಡೋರ್ ಇಲ್ಲ ಅಷ್ಟೇ. So this is really beautiful. And ಇಲ್ಲಿ ಹತ್ತು ಹೋಗ್ಬೋದು, ಬೇರೆ ಬೇರೆ ಕಡೆ ಹೋಗೋದಿದೆ. So all these details make it so beautiful. ಇದು ಶಾಂತಮ್ಮನ ವಟಾರ ಅಂಡ್ ಆ ಡೀಟೇಲ್ಸ್ ಇರ್ಬೋದು, ಬಸವನಗುಡಿ ಎರಡನೇ ಹಂತ ಬೆಂಗಳೂರು ಅಂತ. ಅಂಡ್ ಇಲ್ಲಿ ಬಂದ್ರೆ ಇಲ್ಲಿ ನೀರ್ ಹಿಡಿಯಕ್ಕೆ ಒಂದು ಜಾಗ. ಸೊ ಈಗ ನಾನೆಲ್ಲ ಸಿನಿಮಾಗಳಲ್ಲಿ ನೋಡಿದೀನಿ, ಕೇಳಿದ್ದೀನಿ, ನೀರ್ ಹಿಡಿಬೇಕಾದ್ರೆ ತುಂಬಾ ಜಗಳಗಳಾಗುತ್ತೆ ಅಂತ. ಬಟ್ ನಮ್ಮ ವಟಾರ ತುಂಬಾ ಪೀಸ್ಫುಲ್ ಆಗಿರೋದ್ರಿಂದ ನಾವು ಯಾವತ್ತೂ ಜಗಳ ಆಡಿಲ್ಲ ನೀರ್ ಹಿಡಿಯಕ್ಕೆ. ಸೊ ಎಲ್ಲರೂ ಖುಷಿಯಿಂದ ನೀರ್ನ ಕುಡಿತೀವಿ. ಸೊ ಒಳಗಡೆ ಬಂದ್ರೆ ಆಕ್ಚುಯಲ್ ಲೊಕೇಶನ್ ನಮ್ಮ ಮನೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ಗಣೇಶನ ಇಟ್ಟಿರ್ತಾರೆ. ಹೋಗಿದ್ದ ಮುಂಚೆ ಒಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬೇಕು ಆಯ್ತಾ, because ನಮ್ಮ ಮನೆಗೆ ಒಳ್ಳೇದಾಗುತ್ತೆ. ಬಲಗಾಲಿಟ್ಟು ಒಳಗಡೆ ಹೋಗ್ತಿದ್ದೀನಿ. ಇಲ್ಲಿ ನಮ್ಮ ಮನೆ, ಇದು ನಮ್ಮ ಪುಟ್ಟ ಗಾರ್ಡನ್. ಇಲ್ಲಿ ತುಳಸಿ ಗಿಡ, ಪ್ರತಿಯೊಂದು ಗಿಡಗಳೆಲ್ಲ ಇರುತ್ತೆ. ಅಂಡ್ ಇಲ್ಲಿ ಕೂತು ನೋಡ್ಬೋದು. ಆಮೇಲೆ ಸುತ್ತಮುತ್ತ ಮನೆಗಳು ಇದೆ, ಈ ಡೋರ್ಗಳು ಅದು ಯಾವ್ದು ಮನೆಗಳಲ್ಲ. ಸೊ ಇಲ್ಲಿ ಹ್ಯಾಂಗ್ ಮಾಡಿರೋ ಪಾಟ್ಸ್ ಇರ್ಬೋದು, ಪ್ರತಿಯೊಂದು ಒಂದು ಈ ಎಸ್ಪೆಷಲಿ ಈ ಒಂದು location is a character in itself ಅಂತಾನೆ ಹೇಳ್ಬೋದು. ಈ ಮನೆನೂ ಒಂದು ಕ್ಯಾರೆಕ್ಟರ್ ಆಗಿದೆ, ಪಾತ್ರ ಆಗಿದೆ ಈ ಸೀರಿಯಲ್ ಅಲ್ಲಿ, ಅಷ್ಟೇ ಪ್ರಾಮುಖ್ಯತೆ ಇದೆ. ಸೀತಾ ಪಾತ್ರಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಈ ಮನೆಗೂ ಅಷ್ಟೇ ಪ್ರಾಮುಖ್ಯತೆ ಇದೆ ಅಂತಾನೆ ಹೇಳ್ಬೋದು. ಅಲ್ಲಲ್ಲಿ ಬಟ್ಟೆ ಒಣಗಾಕಿರೋದಿರ್ಬೋದು, ಮನೆ ಮುಂದೆ ಈ ಒಂದು ಡೀಟೇಲ್ಸ್ ಇರ್ಬೋದು, ಎಲ್ಲರ ಮನೇಲೂ ಇರುತ್ತೆ ಇದು. ಈ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಆಲ್ this. And ಇದು ಅಜ್ಜಿ ಮನೆ. ಮನೆ ಒಳಗೆಲ್ಲ ಹೇಗಿರುತ್ತೆ ಅಂತ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ಆಯ್ತಾ. ನಮ್ಮ ಮನೆ ಇದು ಬರೀ ಎಂಟ್ರೆನ್ಸ್ ಮಾತ್ರ. ಸೊ ಇದು ನಮ್ಮನೆ ಎಂಟ್ರೆನ್ಸ್ ಹೋಗೋ ದಾರಿ, ಒಳಗಡೆ ಬೇರೆ ತರ ಇರುತ್ತೆ, ನಾನು ತೋರಿಸ್ತೀನಿ ಇನ್ನೊಂದು ಪಾರ್ಟಲ್ಲಿ. ಸೊ ಅದಕ್ಕೋಸ್ಕರ ವೇಟ್ ಮಾಡಿ ಆಯ್ತಾ. And thank you so much for watching this video. ಮುಂದಿನ ಪಾರ್ಟು ಬರುತ್ತೆ, ಅದನ್ನು ನೋಡಿ. ಆ್ಯಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್. ಮುಂದಿನ ವಿಡಿಯೋಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿ ತನಕ take care of yourself. Bye.